ಸಿರವಾರ ಪಟ್ಟಣದ ನೂತನ ಬಸ್ ನಿಲ್ದಾಣ ಲೋಕಾರ್ಪಣೆಯ ಮುನ್ನ ಅನುದಾನದ ರಾಜಕೀಯ ಕಾಂಗ್ರೆಸ್ ನಮ್ಮ ಸರ್ಕಾರದ್ದು ಎಂದು ಹೇಳಿದರೆ ದಾಖಲೆ ಸಮೇತ ಬಿಡುಗಡೆ ಮಾಡಿದ ಮಾಜಿ ಶಾಸಕ ರಾಜ ವೆಂಕಟಪ್ಪ ನಾಯಕ್. ರಾಯಚೂರು ಜಿಲ್ಲೆಯ ಸಿರವಾರ ತಾಲೂಕಿನ ನೂತನ ಬಸ್ ನಿಲ್ದಾಣ ಇಂದು ಲೋಕಾರ್ಪಣೆಗೊಳ್ಳಲಿದ್ದು, ಇಲ್ಲಿ ಕಾಂಗ್ರೆಸ್ ಹಾಲಿ ಶಾಸಕರು ಮತ್ತು ಜೆಡಿಎಸ್ ಮಾಜಿ ಶಾಸಕರ ನಡುವೆ ಅನುದಾನದ ಬೆಂಕಿ ಜ್ವಾಲೆ ಹೆಚ್ಚಾಗಿದ್ದು, ಅನುದಾನ ಜೆಡಿಎಸ್ನವರ ಅವಧಿಯಲ್ಲಿ ಬಂದಿರುವುದು ಸಾಕ್ಷಿ ಸಮೇತ ಒದಗಿಸಲಾಗಿದ್ದು, ಇದನ್ನು ಮನವರಿಕೆ ಮಾಡಿಕೊಂಡು ಕಾಂಗ್ರೆಸ್ನವರು 2 ವರ್ಷವಾದರೂ ಅಭಿವೃದ್ಧಿ ಮಾಡುವಲ್ಲಿ ವಿಫಲವಾಗಿದ್ದು, ಬಸ್ ನಿಲ್ದಾಣದ ಉದ್ಘಾಟನೆಗೆ ಕಾಂಗ್ರೆಸ್ ನಾಯಕರು ಆಗಮಿಸುತ್ತಿದ್ದು, ಅವರಿಗೆ ಮನವರಿಕೆ ಮಾಡಿಕೊಡಿ, ಈಗಲಾದರೂ ಅರಿತುಕೊಂಡು ಅಭಿವೃದ್ಧಿ ಮಾಡಿ ಎಂದು ಜೆಡಿಎಸ್ ಮುಖಂಡ ಇ ಲೋಕರೆಡ್ಡಿ ಸುದ್ದಿಗೋಷ್ಠಿ ಮೂಲಕ ತಿಳಿಸಿದರು.
ಗ್ರಾಮೋತ್ಸವ ಬಂದಿದ್ವಿ ಕರೆಗುಡ್ಡಕ್ಕ. ಅವತ್ತು ನಮ್ಮ ಶಾಸಕರು ನಮ್ಮ ಸಿರವಾರ ತಾಲೂಕಿಗೆ ಏನೇನು ಬೇಕಪ್ಪ ಒಂದು ಯೋಜನೆ ಮಾಡ್ರಿ ಅಂತ ಹೇಳಿದ್ರು. ನಾವು 2ರಿಂದ 3 ದಿನ ಒಂದು ಯೋಜನೆ ಮಾಡಿದ್ವಿ. ಸುಮಾರು 167 ಕೋಟಿದು 24x7 ಕುಡಿಯೋ ನೀರಿಂದ ಕೆರೆಯೋದೊಂದು, SC ST hostel ಒಂದು, ಈ ದೇವದರ ಕ್ರಾಸ್ VRS ಸಾಲಿನಿಂದ ಜಕ್ಕಲದಿನ್ನಿ ಕ್ಯಾಂಪ್ ತನಕ CC road ಅದು ಒಂದು,
Divider, street light.
Divider, street light, bus stand ಕೂಡ ಅದರಾಗೆ ಇತ್ತು, ಕುಡಿಯೋ ನೀರಿಂದೊಂದು, ಕ್ರೀಡಾಂಗಣ, ಮಿನಿ ವಿಧಾನಸೌಧ, ಇವು ಟೋಟಲ್ ಎಲ್ಲ ಸೇರಿ 167 ಕೋಟಿದು ನಾವೊಂದು ಯೋಜನೆ ಮಾಡಿದ್ದೀವಿ. ಸುಮಾರು ರಾತ್ರಿ 2 ಗಂಟೆಯಲ್ಲಿ 2 ಗಂಟೆಗೆ ಹೋಗಿ ನಾವು ಕುಮಾರಣ್ಣಗೆ ಭೇಟಿ ಆದ್ವಿ. ಎಲ್ಲ ಮಂದಿ ಜಗ್ಗಿ ಇದಾರೆ, ಅವಾಗ ಗೊತ್ತಾಗಂಗಿಲ್ಲ ಅವ್ರಿಗೆ ಹೇಳಕ್ಕಂತೇಳಿ. ರಾತ್ರಿ 2 ಗಂಟೆಗೆ ಹೋಗಿ ಭೇಟಿ ಆದಾಗ ನಮಗೆ ಒಂದೇ ಮಾತು ಹೇಳಿದಪ್ಪ, ನೀವೇನು ಇಷ್ಟೆಲ್ಲ ಕಾಮಗಾರಿ ಮಾಡ್ಬೇಕಂತ ನಿಮ್ಮ ಉದ್ದೇಶ ಅದ, ನಮ್ಗೆ ಕಂಗ್ರಾಟ್ಸ್ ಹೇಳಿದ, ಭಾರಿ ಒಳ್ಳೆ ಇದರಿಂದ ಬಂದ್ರಿ, ಎಲ್ಲ ಯೂಸ್ ಕರೆಕ್ಟಾಗಿ ಇದು ಮಾಡ್ತೀರಿ, ನನಗೆ 6 ತಿಂಗಳ ಟೈಮ್ ಕೊಡ್ರಿ, ಹಂತ ಹಂತವಾಗಿ ನಿಮಗೆ 167 ಕೋಟಿ ನಿಮಗೆ ಅನುದಾನ ಬೇಕಾದ್ರೆ ಖಂಡಿತ ಸಿರವಾರ ತಾಲೂಕು ನಾನು ಕೊಡೇ ಕೊಡ್ತೀನಿ ಅಂತ ಮಾತು ಕೊಟ್ಟಿದ್ದ. ದುರ್ದೈವ ಅವರೊಂದು ನಮ್ಮ ಇಲ್ಲಿ ಗ್ರಾಮೋತ್ಸವ ಮುಗಿಸ್ಕೊಂಡು ಒಂದು ವಾರದಾಗೆ ಅವರು ಪದವಿ ಹೋಯಿತು, ಆಮ್ಯಾಕ ಗೌರ್ಮೆಂಟ್ ಚೇಂಜ್ ಆಯಿತು. ಅನಿವಾರ್ಯ ಪರಿಸ್ಥಿತಿಯಲ್ಲಿ ಅದೇ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದು, ನಮ್ಮ ವೆಂಕಟಪ್ಪ ನಾಯಕರು ಅವರು ಹಂಗೆ ಇದ್ದಿದ್ದಪ್ಪ ಅಂದರೆ ನಮಗೆ 167 ಕೋಟಿ ಕಾಮಗಾರಿ ಹಾಗೆ ಆಗ್ತಿತ್ತು, ಮಾಡ್ತಿದ್ವಿ ಕಂಪಲ್ಸರಿ. ಮುಂದೆ ಏನು ಮಿಂಚಿಲ್ಲ. ಇವರು ಏನಪ್ಪ ಅಂತಂದ್ರೆ ಒಳ್ಳೆ ಒಳ್ಳೆ ಕೆಲಸಗಳು, ಈಗ ನಮಗೆ ಡಿವೈಡರ್ ಇದು ಸ್ಟೇಡಿಯಂ ಬೇಕಾಗ್ಯದ, ಮಿನಿ ವಿಧಾನಸೌಧ ಬೇಕಾಗ್ಯದ, ಮಾಡಲಿ, ಆ ಕಾಮಗಾರಿ ಮಾಡಲಿ, ನಮ್ಮ ಸಪೋರ್ಟ್ ಇರ್ತದೆ, ಸಾಕಾಗ್ತದೆ, ನಾವು ಅವ್ರಿಗೆ ಕಂಗ್ರಾಟ್ಸ್ ಹೇಳ್ತೀವಿ. ಮಾಡಂತ ಕೆಲಸಗಳು ಮಾಡಬೇಕು. ಮಾಡ್ಲಾರ್ದಾರ ಈಗ ಓಪನಿಂಗ್ ಮಾಡಕ್ ಬಂದ ಕಸಿ ಗ್ರಾಂಟ್ ನಮ್ದು ನಮ್ಮ ಇದ್ರಾಗ ಕೊಟ್ಟಿದ್ರು ಅಂತಂದ್ರೆ ತಪ್ಪಾಗ್ತದೆ ಅಂತೇಳಿ ನಾವು ಹೇಳೋದು. ಮುಂದೆ ಮಾಡ್ಲಿ, ಅವ್ರು ಮಾಡ್ಲಿ, ಅವ್ರು ಮಾಡೋಕ್ಕಾಗ್ಲಾರ್ದ
ಅಲ್ಲ, ಅವ್ರು ಗ್ರಾಂಟ್ ನಮ್ದಂತ ಎಲ್ಲಿ
22,000 ರೂಪಾಯಿ ಇದನ್ನ ತಗೊಂಡು ಇದಕ್ಕೆ ಬಸ್ ಸ್ಟ್ಯಾಂಡ್ ಸ್ಯಾಂಕ್ಷನ್ ಮಾಡಿಸ್ಕೊಂಡಿದ್ದು. ಯಾವಾಗ ಅಂತಂದ್ರೆ 2020-21ರಾಗ ಆ ಅಮೌಂಟನ್ನು ಇದಕ್ಕೆ ಡಿವೈಡ್ ಮಾಡ್ಕೊಂಡಿದ್ದು. ಆಮ್ಯಾಕ ಅದನ್ನು ಕಡಿಮೆ ಬೀಳ್ತದ ಅಂತೇಳಿ ಮತ್ತೆ 21-21 ಎರಡನೇ ಸಾಲಿನಲ್ಲಿ ಮುಂದುವರೆದ ಕಾಮಗಾರಿ ಬಸ್ ನಿಲ್ದಾಣ ಮತ್ತೆ ಕಡಿಮೆ ಆಗ್ತದೆ ಅಂತೇಳಿ ಮತ್ತೆ 1 ಕೋಟಿ 33 ಲಕ್ಷ 21-22ನೇ ಸಾಲಿನಲ್ಲಿ ಮತ್ತೆ ಸ್ಯಾಂಕ್ಷನ್ ಮಾಡಿಸ್ಕೊಂಡಿದ್ದು ಗ್ರಾಂಟ್. ಟೋಟಲಿ 3 ಕೋಟಿ 3 ಲಕ್ಷ 22 ಸಾವಿರ. ಇದು ದಾಖಲೆ ಸಮೇತ ನಿಮಗೆ ನಾವು ಸಲ್ಲಿಸ್ತೀವಿ. 18 19ನೇ, 17-18 ಇಶ್ಯೂನಲ್ಲಿ ಸ್ಯಾಂಕ್ಷನ್ ಆಗಿತ್ತು ಅಂತೇಳಿ ನಿನ್ನೆ ಪ್ರೆಸ್ ಮೀಟ್ ಮಾಡಿದ್ರು ಅವರು ಸಿರಿವಾರದವರು. ಅದಕ್ಕೆ ನಾವು ದಾಖಲಾತಿ ನೀವು ಕೇಳಿದ್ರೆ ಯಾರು ಬ್ರದರ್ ಯಾರು, ನಾನು ಆಡಿಯೋ ಕೇಳದಲ್ಲಿ ನಾನು ನೋಡಿದೆ, ಆ ದಾಖಲಾತಿಗಳು ಏನಾದ್ರು ಕೊಡ್ತೀರಾ ನೀವು ಅಂತ, ಕೊಡ್ತೀವಿ ಅಂತ ಹೇಳಿದ್ರು. ಇವತ್ತು ನಿಮ್ಮ ಕೈಯಾಗ ದಾಖಲಾತಿ ಕೊಟ್ಟಾರ ಅವರು. ಇವತ್ತು ನಾವು ದಾಖಲಾತಿ ಸಮೇತ ನಿಮಗೆ ನಾವು ಹೇಳ್ತೀವಿ. ಅಂದ್ರೆ ನಮ್ಗೆ ಏನು ಬೇಕಾಗಿದೆ, ಯಾರು ಓಪನ್ ಮಾಡ್ತಾರ ಸಂಬಂಧ ಇಲ್ಲ. ನಮ್ಮ ಸಿರವಾರಕ್ಕೆ ಬಸ್ ಸ್ಟ್ಯಾಂಡ್ ನಮ್ಗೆ ಏನಪ್ಪ ಅಂದ್ರೆ ನಾವು ನಾಲ್ಕು ನಾಲ್ಕು ಮೂರು ಮೂರು ನಾಲ್ಕು ನಾಲ್ಕು ಕೋಟಿ ರೊಕ್ಕ ಕೊಟ್ಟು ಸ್ಯಾಂಕ್ಷನ್ ಮಾಡಿಸಿ ನಾವು ಹೇಳ್ಕೊಂಡಿಲ್ಲ. ನಮ್ಮ MLA Saheb ಏನಪ್ಪ ಅಂತಂದ್ರೆ ನಾವು ಎಷ್ಟೇ ಆಗಲಿ ನಮ್ಮ ಜೊತೆಗೆ ಬಂದಾರಪ್ಪ ಅಂತಂದ್ರೆ ಸ್ವಲ್ಪ ವೀಕ್ಷಣೆ ಮಾಡ್ಬೇಕಾದ್ರೆ ಯಾವ ಟೈಪ್ ಆದ ಏನಾಗ್ತದೆ ಅಂತೇಳಿ. ಅವರು ಯಾವುದು ಅದ್ರ ಬಗ್ಗೆ ಏನೂ ಮಾತಾಡಿಲ್ಲ. ಕಾಮಗಾರಿ ಸರಿಯಾಗಿ ಆಗಿಲ್ಲ, ಅಲ್ಲಿ ಕುಡಿಯೋ ನೀರು ಸವಲತ್ತಿಲ್ಲ, ಬಾತ್ರೂಮ್ಗಳು ಇನ್ನೂ ಆಗಿಲ್ಲ, ಕಾಂಪೌಂಡ್ ಕೆಲಸ ಇಲ್ಲ, ಅವ್ರು ಏನು ಹೇಳಿಲ್ಲ. 8ನೇ ತಾರೀಕು ಓಪನ್ ಆಗ್ತಂತ ಜಸ್ಟ್ ಆದಿವಾರ ವೀಕ್ಷಣೆ ಮಾಡಕ್ಕಂತ ಬಂದಿದ್ರು. ಅದಕ್ಕೆ ಇವರು ಹಳೆ ಶಾಸಕರು 1 ರೂಪಾಯಿ ಕೊಟ್ಟಿಲ್ಲ, ಇದು ನಮ್ಮ ಶಾಸಕರಿದ್ದಾಗೆ ರೊಕ್ಕ 17-18ರಾಗೆ ಸ್ಯಾಂಕ್ಷನ್ ಆಗಿತ್ತು ಅಂತ ಹೇಳಿದ್ರು. ಅದಕ್ಕೆ ನಾವೇನಪ್ಪ ಅಂದ್ರೆ ಅದು ಅಲ್ಲ, ನಮ್ಮ ಶಾಸಕರೇ ಮಾಡಿದ್ದು ಕಾಮಗಾರಿ, ಅದಕ್ಕೆ ಅನುದಾನ ಕೊಟ್ಟಿದ್ದು ನಾವೇ, ಅದಕ್ಕೆ ಓಪನಿಂಗ್ ಮಾಡಿದ್ದು ನಾವೇ. ಅಲ್ಲಿ ಜಾಗಕ್ಕೆ ಎಷ್ಟು ಪ್ರಾಬ್ಲಮ್ ಇತ್ತು, ಆ ಪ್ರಾಬ್ಲಮ್ ಸಾಲ್ವ್ ಮಾಡಿದ್ದು ಎಷ್ಟು ಅನ್ಪದು ನಾವು ನಮ್ಮ ಅಧ್ಯಕ್ಷರು ನಾವೆಲ್ಲ ಜೊತೆಗಿದ್ದೀವಿ, ಗೌಡ್ರ ಜೊತೆಗೆ ಮಾತಾಡೋಕ್ಕಾಗಲ್ಲ. ಅವ್ರು ಕನ್ವಿನ್ಸ್ ಎಷ್ಟು ಮಾಡಿದ್ರು, ಅವರು ಏನೇನು ಮಾಡಿದಪ್ಪ ಅಂತಂದ್ರೆ ಅವರು ನಮ್ಮ ಕ್ಷೇತ್ರ ನಾವೇನೋ ಮಾಡಬೇಕು, ನನ್ನ ಅವಧಿಯಲ್ಲಿ 5 ವರ್ಷದಾಗ ನಾನು ಏನು ಕಾಮಗಾರಿ ಮಾಡಿ ಗುರುಸ್ಕೋಬೇಕು ಅಂತೇಳಿ 30-35 ವರ್ಷದಿಂದ ಹಳೇ ಬಸ್ ಸ್ಟ್ಯಾಂಡ್ ಇದ್ದಿದ್ದಾದ್ರೆ ಏನೂ ಮಾಡೋಕ್ಕಾಗಿದ್ದಿಲ್ಲ. ಬಟ್ ಮಾಡ್ಯಾರ ಅವ್ರು ಮಾಡ್ಯಾರ ಅಂತ ಒಪ್ಕೊಂಡ್ರೆ ಏನು ಆಗಂಗಿಲ್ಲ. ಅವರು ಏನು ಅನುದಾನ ಕೊಟ್ಟಿಲ್ಲ, ನಮ್ಮ ಶಾಸಕರಿದ್ದಾಗೆ ಅನುದಾನ ಇತ್ತು ಅಂತ ಹೇಳಿದ್ದಕ್ಕೆ ನಾವು ಪ್ರೂಫ್ ಸಮೇತ ನಿಮಗೆ ದಾಖಲಾತಿ ಸಮೇತ ಕೊಟ್ಟು ಇದು ಮಾಡ್ಬೇಕಂತೇಳಿ ಅವರು ಪ್ರೆಸ್ ಮೀಟ್ ಮಾಡಿದ ಸಂಬಂಧ ನಾವು ಇವತ್ತು ನಿಮಗೆ ದಾಖಲೆ ಸಮೇತ ಬಿಡುಗಡೆ ಮಾಡಬೇಕು. ಆಮೇಲೆ ಡಿವೈಡರ್ದು.